BJP ಪಕ್ಷ ಅದೆಂಥ ಹೈ ಟೆಕ್ನಾಲಜಿಯ ವಾಷಿಂಗ್ ಮೆಷಿನ್ ಅಂದ್ರೆ ಆ ವಾಷಿಂಗ್ ಮೆಷಿನ್ ಎಂಥದ್ದೇ ಕೊಳೆಯನ್ನ ಕ್ಲೀನ್ ಮಾಡಿಕೊಡುತ್ತೆ. ಬೇರೆ ಪಕ್ಷದಲ್ಲಿರುವಾಗ ಭ್ರಷ್ಟರಾಗಿರುವ ರಾಜಕಾರಣಿಗಳು BJP ಸೇರಿದ್ರೆ ಸಾಕು, ಕ್ಲೀನ್ ಆಗಿ ಹೊರಬರ್ತಾರೆ. ಅನೇಕ ಭ್ರಷ್ಟ ರಾಜಕಾರಣಿಗಳು BJP ಸೇರಿ ಕ್ಲೀನ್ ಆಗಿ ಹೊರಹೊಮ್ಮಿರುವುದನ್ನ ಇಡೀ ದೇಶವೇ ನೋಡಿದೆ. ಈಗ ಆ ಸಾಲಿಗೆ ದೆಹಲಿಯ ಎಎಪಿ ಸರ್ಕಾರದಲ್ಲಿ ಸಚಿವರಾಗಿದ್ದ ಕೈಲಾಶ್ ಗೆಹ್ಲೋಟ್ ಕೂಡ ಸೇರಿದ್ದಾರೆ. BJP ಅವರ ಪಾಲಿಗೆ ಭ್ರಷ್ಟ ಎಂದು ಕರೆಸ್ಕೊಳ್ತಾ ಇದ್ದ ಕೈಲಾಶ್ ಗೆಹ್ಲೋಟ್ ಈಗ BJP ಸೇರಿರೋದ್ರಿಂದ ಆ ಹಣೆಪಟ್ಟಿಯಿಂದ ಮುಕ್ತಿ ಪಡೆಯಲಿದ್ದಾರೆ. ದೆಹಲಿಯ ಸಾರಿಗೆ ಸಚಿವರಾಗಿದ್ದ ಕೈಲಾಶ್ ಗೆಹ್ಲೋಟ್ ಅವರು ದೆಹಲಿಯ ಸಾರಿಗೆ ಸಂಸ್ಥೆಯ ಹತ್ತು ಸಾವಿರ ಬಸ್ಗಳ ನಿರ್ವಹಣೆಯಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ ಎಂದು ಈ ಹಿಂದೆ BJP ಆರೋಪಿಸಿತ್ತು. ಬಳಿಕ ಅವರ ಮೇಲೆ ಜಾರಿ ನಿರ್ದೇಶನಾಲಯ ಮತ್ತು ಸಿಬಿಐನಲ್ಲಿ ಕೇಸ್ ಕೂಡ ದಾಖಲಾಗಿತ್ತು. ಹಾಗೆ ದೆಹಲಿಯ ಅಬಕಾರಿ ನೀತಿ ಹಗರಣದಲ್ಲೂ ಕೈಲಾಶ್ ಗೆಹ್ಲೋಟ್ ಪಾತ್ರ ಇದೆ ಎಂದು BJP ಆರೋಪಿಸಿತ್ತು. BJP ಅವರ ರಾಜೀನಾಮೆಗೆ ಪಟ್ಟು ಹಿಡಿದಿತ್ತು. ಸದ್ಯ ಕೈಲಾಶ್ ಗೆಹ್ಲೋಟ್ ರಾಜೀನಾಮೆ ಕೊಟ್ಟಿದ್ದಾರೆ. ಅಲ್ಲಿಂದ ನೇರವಾಗಿ BJP ಬಳಿಗೆ ಹೋಗಿ ಕಮಲ ಮುಡಿದುಕೊಂಡಿದ್ದಾರೆ. ಎಎಪಿಯಲ್ಲಿದ್ದಾಗ ಮಹಾಭ್ರಷ್ಟ ಆಗಿದ್ದ ಕೈಲಾಶ್ ಗೆಹ್ಲೋಟ್ BJP ಯ ವಾಷಿಂಗ್ ಮೆಷಿನ್ ಸೇರಿರೋದ್ರಿಂದ ಕ್ಲೀನ್ ಆಗುವ ಸಾಧ್ಯತೆ ಇದೆ. ಅಸಲಿಗೆ ಈ ಕೈಲಾಶ್ ಗೆಹ್ಲೋಟ್ ಎಎಪಿ ಸರ್ಕಾರದಲ್ಲಿ ಸಚಿವರಾಗಿದ್ದಾಗಲೇ BJP ಯ ಬಲೆಗೆ ಬಿದ್ದಿದ್ರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅವರ ಮೇಲೆ ಇಡಿ, ಸಿಬಿಐ ಕೇಸ್ ಆದ್ಮೇಲೆ ಅವರು ಸೈಲೆಂಟ್ ಆಗಿದ್ರು. ಅದಕ್ಕೂ ಮೊದಲು BJP ವಿರುದ್ಧ ವಾಗ್ದಾಳಿ ನಡೆಸ್ತಾ ಇದ್ದ ಕೈಲಾಶ್ ಅವರು ತನ್ನ ಮೇಲೆ ಕೇಸ್ ದಾಖಲಾದ ಬಳಿಕ ಬಾಯಿಗೆ ಬೀಗ ಹಾಕಿಕೊಂಡಿದ್ರು. ಅದೇ ಕಾರಣಕ್ಕೆ ಅವರ ಮೇಲಿನ ತನಿಖೆ ನಿಧಾನಗತಿ ಪಡೆದಿತ್ತು. ದೆಹಲಿಯ ಅಬಕಾರಿ ನೀತಿಯ ಕೇಸ್ ಸಂಬಂಧಿಸಿ ವೇಗದ ತನಿಖೆ ನಡೆಸಿದ್ದ ತನಿಖಾ ದಳಗಳು ದೆಹಲಿಯ ಸಿಎಂ ಅವರನ್ನ ಬಂಧಿಸಿದೆ, ಡಿಸಿಎಂ ಅವರನ್ನ ಜೈಲಿಗಟ್ಟಿದೆ, ಹಾಗೆ ಸಚಿವರನ್ನು ಜೈಲಿಗಟ್ಟಿದೆ. ಆದರೆ ಅದಕ್ಕೂ ಮುನ್ನ ಕೈಲಾಶ್ ಗೆಹ್ಲೋಟ್ ಅವರ ಮೇಲೆ ದಾಖಲಾಗಿದ್ದ ಪ್ರಕರಣದಲ್ಲಿ ತನಿಖಾ ಸಂಸ್ಥೆಗಳು ನಿಧಾನಗತಿಯಲ್ಲಿ ಸಾಗಿದೆ. ಅಂದ್ರೆ ತನ್ನ ವಿರುದ್ಧ ಕೇಸ್ ದಾಖಲಾಗ್ತಾ ಇದ್ದಂತೆ ಕೈಲಾಶ್ ಅವರು BJP ಗೆ ತಲೆಬಾಗಿದ್ರಿಂದ ಅವರು ಸೇಫ್ ಆಗಿದ್ದಾರೆ ಎಂಬ ಮಾತುಗಳು ಕೇಳಿ ಬಂದಿತ್ತು. ಅಲ್ಲದೆ ಅಬಕಾರಿ ನೀತಿ ಪ್ರಕರಣದಲ್ಲೂ ಇದೇ ಕೈಲಾಶ್ ಅವರ ಹೆಸರು ಕೇಳಿ ಬಂದಿತ್ತು. ಆದರೆ ತನಿಖಾ ಸಂಸ್ಥೆಗಳು ಅವರನ್ನ ಟಚ್ ಮಾಡಿಲ್ಲ. ಆ ಪ್ರಕರಣದಲ್ಲಿ ಕೇಜ್ರಿವಾಲ್, ಸಿಸೋಡಿಯಾ, ಸತ್ಯೇಂದ್ರ ಜೈನ್, ಕವಿತಾ ಅವರನ್ನ ಬಂಧಿಸಿರುವ ಇಡಿ ಕೈಲಾಶ್ ಗೆಹ್ಲೋಟ್ ಅವರನ್ನ ಬಂಧಿಸಿಲ್ಲ. ಯಾಕಂದ್ರೆ ಕೈಲಾಶ್ ಅವರು BJP ಗೆ ಶರಣಾಗಿದ್ರು. ಅದೇ ಕಾರಣಕ್ಕೆ ದೆಹಲಿಯ ಎಲ್ಜಿ ವಿರುದ್ಧ ಎಎಪಿ ಸರ್ಕಾರದ ಸಚಿವರೆಲ್ಲರೂ ಸಿಡಿದಿದ್ದಾಗ ಕೈಲಾಶ್ ಒಬ್ಬರು ಅವರಿಗೆ ಸಹಕಾರ ಕೊಟ್ಟಿದ್ರು. ರಾಜ್ಯಪಾಲರು ಅನಗತ್ಯ ಹಸ್ತಕ್ಷೇಪ ಮಾಡುತ್ತಿದ್ದಾರೆ ಅಂತ ಆರೋಪಿಸಿ ಎಎಪಿ ಸರ್ಕಾರದ ಸಚಿವರು ರಾಜ್ಯಪಾಲರು ಕರೆಯುವ ಸಭೆಗಳಲ್ಲಿ ಭಾಗಿಯಾಗಲ್ಲ ಎಂದು ತೀರ್ಮಾನಿಸಿದ್ರೆ ಇವರೊಬ್ಬರು ಮಾತ್ರ ರಾಜ್ಯಪಾಲರ ಸಭೆಗೆ ಹಾಜರಾಗ್ತಾ ಇದ್ರು.
ಅಲ್ಲದೆ ಕೇಂದ್ರ ಸರ್ಕಾರದ ಅಣತಿಗೆ ತಲೆಬಾಗ್ತಾ ಇದ್ರು. ಇದೇ ಕಾರಣಕ್ಕೆ ಕೈಲಾಶ್ ಅವರಿಗೆ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ಮಾಡಲು ಎಲ್ಜಿ ಅವರು ಅವಕಾಶ ಮಾಡಿಕೊಟ್ಟಿದ್ರು. ಕಳೆದ ಸ್ವಾತಂತ್ರ್ಯೋತ್ಸವ ದಿನಾಚರಣೆ ವೇಳೆ ದೆಹಲಿ ಸಿಎಂ ಆಗಿದ್ದ ಕೇಜ್ರಿವಾಲ್ ಅವರು ಜೈಲಿನಲ್ಲಿದ್ದರು. ಹೀಗಾಗಿ ಅಂದು ಸಚಿವೆಯಾಗಿದ್ದ ಅತಿಶಿ ಅವರು ಧ್ವಜಾರೋಹಣ ಮಾಡಬೇಕೆಂದು ಸಿಎಂ ಆಗಿದ್ದ ಕೇಜ್ರಿವಾಲ್ ಶಿಫಾರಸು ಮಾಡಿದ್ರು. ಆದರೆ ಮುಖ್ಯಮಂತ್ರಿಯ ಸೂಚನೆಯನ್ನ ಧಿಕ್ಕರಿಸಿದ್ದ ರಾಜ್ಯಪಾಲರು ಸಚಿವರಾಗಿದ್ದ ಕೈಲಾಶ್ ಗೆಹ್ಲೋಟ್ ಅವರ ಕೈಯಲ್ಲಿ ಧ್ವಜಾರೋಹಣ ಮಾಡಿಸಿದ್ರು. ಇದನ್ನೆಲ್ಲ ಗಮನಿಸುವಾಗ ಕೈಲಾಶ್ ಅವರು ಎಎಪಿ ಸರ್ಕಾರದಲ್ಲಿ ಸಚಿವರಾಗಿದ್ದುಕೊಂಡೇ BJP ಕೃಪಕಟಾಕ್ಷದಲ್ಲಿದ್ದರು ಅಂತ ಅನಿಸ್ತಾ. ಅಧಿಕೃತವಾಗಿ ಎಎಪಿಯಲ್ಲಿದ್ರು, ಅನಧಿಕೃತವಾಗಿ ಬಿಜೆಪಿಯಲ್ಲಿದ್ದಂತೆ ಇದ್ರು. ಅದೇ ಕೈಲಾಶ್ ಗೆಹ್ಲೋಟ್ ಈಗ ಅಧಿಕೃತವಾಗಿ BJP ಸೇರಿದ್ದಾರೆ. ಹೀಗಾಗಿ ಇನ್ಮುಂದೆ ಅವರು ಭ್ರಷ್ಟರು ಅಂತ ಅನ್ಸ್ಕೊಳ್ಳುವುದಿಲ್ಲ. ಅವರ ಮೇಲೆ ತನಿಖಾ ತಂಡಗಳು ದಾಳಿ ಮಾಡುವುದಿಲ್ಲ. ಅವರು ಜೈಲು ಸೇರುವ ಪ್ರಸಂಗವೂ ಎದುರಾಗಲ್ಲ. BJP ಯ ವಾಷಿಂಗ್ ಮೆಷಿನ್ನಲ್ಲಿ ಅವರ ಮೇಲಿನ ಭ್ರಷ್ಟಾಚಾರಗಳೆಲ್ಲವೂ ತೊಳೆದು ಹೋಗಲಿದೆ. ಈಗಾಗಲೇ ಅವರ ಮೇಲಿನ ತನಿಖೆ ಹೆಸರಿಗಷ್ಟೇ ಇದೆ. ಶೀಘ್ರದಲ್ಲೇ ಅವರು ಖುಲಾಸೆಯಾದ ಸುದ್ದಿ ಬಂದ್ರೆ ಅದರಲ್ಲಿ ಅಚ್ಚರಿಯೇನಿಲ್ಲ.